ಏನು ಇವತ್ತಿನ ದಿವಸ ಡಿ ಬ್ಯಾಂಕು ಎಲೆಕ್ಷನ್ ನಡೆಯಿತು ಆ ಎಲೆಕ್ಷನ್ನಲ್ಲಿ ನನ್ನನ್ನು ನನ್ನ ಮಗನ ಆಶೀರ್ವಾದ ಮಾಡಿರ್ತಕ್ಕಂಥ ಮತದವರಿಗೆ ತುಂಬ ಧನ್ಯವಾದಗಳು ಹೇಳುತ್ತಾ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ನಮ್ಮ ಕಾಡೇಪಲ್ಲಿ ನಾಗರಾಜನ್ನವರು ನಮ್ಮ ಎಮ್ ಆರ್ ಮುರ್ಲಿಯನ್ನವರು ಶ್ಯಾಮೇಗೌಡನವರು ನಮ್ಮ ಲಾಯರ್ ಅಡ್ವೊಕೇಟ್ ಶ್ರೀನಿವಾಸ ರೆಡ್ಡಿ ಅವರು ನಮ್ಮ ಕಲ್ಲುಪಲ್ಲಿ ಪ್ರಕಾಶನ್ನ ತುಂಬ ರಾತ್ರಿ ಮೊನ್ನೆ ಮೂರು ದಿವಸದಿಂದ ತುಂಬ ರಾತ್ರಿ ಪಗು ಹಗಲು ಶ್ರಮಿಸಿದ್ದಾರೆ ಅವರೂ ಅದಕ್ಕಿಂತ ಮುಖ್ಯವಾಗಿ ನನಗೆ ಓಟ ಹಾಕಿ ಹಿಂದೆ ಇರತಕ್ಕಂಥ ನಮ್ಮ ಹಿರಿಯ ಮುಖಂಡರುಗಳು ಜಾಸ್ತಿ ಜನ ಇದ್ದಾರೆ ಎಲ್ಲ ಹೆಸರುಗಳು ಹೇಳೋಕ್ಕಾಗಲ್ಲ ಎಲ್ಲರಿಗೂ ನಮ್ಮ ಕಾರ್ಯಕರ್ತರಿಗೂ ನಮ್ಮ ಆಲಮ್ರು ಕ್ಷೇತ್ರದ ಎಲ್ಲ ನನ್ನ ಜನ ಜನನ್ನು ಆಶೀರ್ವಾದ ಮಾಡಿರ್ತಕ್ಕಂಥ ಎಲ್ಲ ಜನಗಳ ಕೃತಜ್ಞೆಯನ್ನು ಹೇಳ್ತಾ ಇವತ್ತೊಂದು ದಿವಸ ನಮ್ಮ ಮಗನ ಆಶೀರ್ವಾದ ಮಾಡಿರ್ತಕ್ಕಂಥ ವೋಟರ್ಸ್ಗಳು ಧನ್ಯವಾದಗಳು ಹೇಳ್ತಾ ಅದೇ ರೀತಿಯಾಗಿ ನಮಗೆ ಬಹಳ ಹತ್ತಿರವಾಗಿರ್ತಕ್ಕಂಥ ನಮ್ಮ ಅವರು ತುಂಬಾ ನನ್ನ ಮೇಲೆ ಅಭಿಮಾನ ಅವ್ರಿಗೂ ಅವ್ರಿಗೂ ತಮ್ಮ ಕೃತಜ್ಞತೆಯನ್ನು ತಲುಪಿಸ್ತೀನಿ ನಮ್ದು ಇಪ್ಪತ್ ನಲ್ವತ್ತು ನಾಲ್ಕಿತ್ತು ನಮ್ದು ನಾಲ್ಕು ಜನ ಡೆತ್ ಆಗಿದ್ರು ಅದರಲ್ಲಿ ನಲವತ್ತು ಜನ ನಲವತ್ತು ಓಟ್ ಹಾಕಿತ್ತು ಅದರಲ್ಲಿ ಇಪ್ಪತ್ತೆಂಟು ನಮಗೆ ಹನ್ನೆರಡು ನಮ್ಮ ವಿರೋಧ ಪಕ್ಷ ರಾಜಕೀಯವಾಗಿ ಏನನ್ನ ನಾವೇ ಅನ್ಕೊಂಡಿಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ನಾಮಿನೇಷನ್ ಹಾಕ್ಸಿದ್ವಿ ಅದಕ್ಕೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಜೊತೆಯಲ್ಲಿ ತುಂಬ ಜನ ಎಲ್ಲ ಹೆಸರುಗಳು ಹೇಳೋಕ್ಕಲ್ಲ ಅವರು ಕೋಪ ಮಾಡ್ಕೋಬಾರ್ದು ನಮ್ಮ ತಿಮರಾವತಿನಲ್ಲಿ ಜಯರಾಮ್ ರೆಡ್ಡಿಯನ್ನ ನಾನು ಅಪ್ಲಿಕೇಶನ್ ಆದಾಗಿಂದ ಅವ್ರ ಜೊತೆಯಲ್ಲಿರುವ ಎಲ್ಲರೂ ಅವ್ರ ಹುಡುಗರು ನಮ್ಮ ಅಲ್ಲ ಅವರು ಹುಡುಗಿರು ಜೊತೆಯಲ್ಲಿದ್ದು ಕಷ್ಟಪಟ್ಟು ಕೆಲಸ ಮಾಡೋದು ನಮ್ಮ ಆಲುಗುರು ಕ್ಷೇತ್ರದಲ್ಲಿ ನಮ್ಮ ಗುಂಕಲ್ ಪಂಚಾಯತ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಅವರು ಇದ್ರ ಜೊತೆಯಲ್ಲೇ ಸುಮಾರು ಜನ ಇದ್ದಾರೆ ಎಲ್ಲ ಹೆಸರಿದೆ ಅವರು ಕೋಪ ಮಾಡ್ಕೊಳ್ತಾರೆ ಎಲ್ರಿಗೂ ನನ್ನನ್ನು ಚಮಿಸಬೇಕು ಅಂತ ಪತ್ರಕರ್ತರೊಂದಿಗೆ ಕೃತಜ್ಞತೆ ಅದು ಅದು ಜನ ನಮ್ಮ ದೇವರು ಆಶೀರ್ವಾದರೆ ದೇವರ ಆಶೀರ್ವಾದ ನಮ್ಮ ಜನ ಆಶೀರ್ವಾದ ಮಾಡ್ತಾರೆ ನಾನು ಅದು ನಂಬಿಕೆ ಇಟ್ಟು ಅವ್ರ ಮೇಲೆ ವಿಶ್ವಾಸ ಇಟ್ಟು ನಾನು ಅಪ್ಲಿಕೇಶನ್ ಆಗಿದೆ ಸುಮಾರು ಜನ ಬಂದು ಅದರನ್ನು ವಾಪಸ್ ಪಡಿಬೇಕು ಅಂತ ಕೇಳ್ಕೊಂಡ್ರು ಇಲ್ಲ ಫಸ್ಟ್ ಟೈಮ್ ನನ್ನ ಮಗನ ನಿಲ್ಲಿಸ್ತಾ ಇರೋದು ಏನಾಗಲಿ ಮುಂದೆ ಎಜ್ಜಿಡ್ ಇದ್ದೀನಿ ಹಿಂದೆ ಬರಲ್ಲ ಅಂತ ಅವ್ರಿಗೆಲ್ರಿಗೂ ಕೇಳ್ಕೊಂಡಿದ್ದೀನಿ ಪದೇ ಪದೇನೂ ಒಂದೆರಡವ್ರ ಮೂರವರು ಕೂತ್ಕೊಂಡು ನಮ್ಮ ಲೀಡರ್ಸ್ ಹತ್ರ ಡಿಸ್ಕಸ್ ಮಾಡಿ ಬೇಡ ನನ್ನ ಮಗನ ಬಿಟ್ಕೊಡೆ ಏನು ಕಾರಣ ಅಂತದ್ರಿಂದ ಶಿವನ ಒಪ್ಕೊಂಡಿದ್ರು ಅವ್ರಿಗೆ ಮಧ್ಯಲ್ಲಿ ಯಾರು ಹೇಳ್ಕೊಟ್ರೆ ಗೊತ್ತಿಲ್ಲ ಮತ್ತೆ ಆ ಕಡೆ ಕಿಲಿಯೋಕೆ ಸಂದರ್ಭ ಬಂತು ಆ ಕಡೆ ಕಿಳಿದಿದ್ವಿ ಜನ ಆಶೀರ್ವಾದ ಮಾಡಿದ್ದಾರೆ ಅವ್ರಿಗೆಲ್ಲ ಕೃತಜ್ಞ ಅಂತ ತಲುಪಿಸ್ತೀನಿ ಅದು ಭಗವಂತನು ನಮ್ಮ ಡೈರೆಕ್ಟರ್ ಆಗಿದ್ದಾರ ನೋಡೋಣ ಎಲ್ಲರೂ ಆಶೀರ್ವಾದ ಮಾಡಿ ತಗೊಳ್ತೀನಿ ಇಲ್ಲ ಆಶೀರ್ವಾದ ಇಲ್ಲಂದು ಡೈರೆಕ್ಟಾಗಿ ಕೆಲಸ ಮಾಡ್ತೀನಿ ನಾನೇ ಅಂತ ಹೆಂಗೆ ಹೇಳೋಕಾಯ್ತೀನಿ ಇನ್ನೂ ತುಂಬ ಜನ ಇದ್ದಾರೆ ನನಗಿಂತ ದೊಡ್ಡವರು ಜಾಸ್ತಿ ಜನ ಇದೆ ಆಗೋಗಿ ಹೇಳಿದೀನಿ ನಮ್ಮ ಗುರುಗಳು ರಾಜಕೀಯ ಅವರು ಕಾಂಗ್ರೆಸ್ನಲ್ಲಿ ಜೆ ನಾನು ಜೆಡಿಎಸ್ ಪಕ್ಷದಲ್ಲಿ ಹೋಗ್ಬಿಟ್ಟು ಅವ್ರ ಆಶೀರ್ವಾದ ತಗೊಂಡು ಬಂದಿದ್ದೀನಿ ಸರ್ ಮುಂದೆ ಮೊನ್ನೆ ಹೇಳಿದ್ನಲ್ಲ ಯೋಚನೆ ಮಾಡೋಣ ರಾಜಕೀಯ ಸಂದರ್ಭ ಯಾವ ಟೈಮಲ್ಲಿ ಏನೇನು ಬರುತ್ತೆ ಓಕೆ